ಎಲ್ಲರಿಗೂ ನಮಸ್ಕಾರಗಳು. ಮೊನ್ನೆ ಸೆಪ್ಟೆಂಬರ್ 28ನೇ ತಾರೀಕಿನಿಂದ ದಿವಸ ನಡೆದಿರ್ತಕ್ಕಂಥ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಂಘದ ಚುನಾವಣೆಯಲ್ಲಿ ನಮ್ಮ ನಾಯಕರಾಗಿರ್ತಕ್ಕಂಥ ರಮೇಶ್ ಕತ್ತಿಯವರು ಹಾಗೂ ಮಾಜಿ ಸಚಿವರಾದ ಎ.ಬಿ. ಪಾಟೀಲರು ಹಾಗೂ ನಮ್ಮ ಶಾಸಕರಾದ ನಿಖಿಲ್ ಕತ್ತಿಯವರ ಒಂದು ನೇತೃತ್ವದಲ್ಲಿ ಸ್ವಾಭಿಮಾನ ಪ್ಯಾನೆಲ್ನಿಂದ ನಾವೇನು ಚುನಾವಣೆಗೆ ನಮ್ಮನ್ನು ನಿಲ್ಲಿಸಿ ಗೆಲ್ಲಿಸಿಕೊಟ್ಟಿದ್ದಾರೆ. ಅದಕ್ಕೆ ಮೊದಲನೇದಾಗಿ ಅವರ ಒಂದು ಸಹಕಾರಕ್ಕೆ ನಾನು ಅವರಿಗೆ ಧನ್ಯವಾದ ಮೊದಲಿಗೆ ಹೇಳಲಿಕ್ಕೆ ಬಯಸ್ತೇನೆ. ಅದರ ಜೊತೆಗೆ ಇಡೀ ನಮ್ಮ ಹುಕ್ಕೇರಿ ಮತಕ್ಷೇತ್ರ ಹಾಗೂ ಯಮಕನಮರಡಿ ಮತಕ್ಷೇತ್ರದ ಎಲ್ಲ ನಮ್ಮ ನಾಯಕರಿಗೆ ಹಾಗೂ ಮತದಾರ ಬಾಂಧವರಿಗೆ ಹಾಗೂ ರೈತ ಬಾಂಧವರಿಗೆ ನನ್ನ ಅನಂತ ಕೃತಜ್ಞತೆಗಳನ್ನು ಈ ಮೂಲಕ ಸಲ್ಲಿಸುತ್ತಾ, ಮುಂದೆ ನಾವು ಒಳ್ಳೆಯ ಒಂದು ಸೇವೆಯನ್ನು ಈ ಮೂಲಕ ತಮ್ಮ ಸದಾಕಾಲ ನಾವು ಸಲ್ಲಿಸ್ತೇವಂತ ಈ ಮೂಲಕ ನಾನು ಹೇಳ ಬಯಸ್ತಾ ಇದ್ದೇನೆ.
ಸರ್, ಈ ಗೆಲುವನ್ನು ಯಾರಿಗೆ ಸಮರ್ಪಣೆ ಮಾಡ್ತೀರಿ?
ಈ ಗೆಲುವನ್ನು ನಮ್ಮ ಹುಕ್ಕೇರಿ ತಾಲೂಕಿನ ಎಲ್ಲ ರೈತ ಬಾಂಧವರಿಗೆ ಹಾಗೂ ಸ್ವಾಭಿಮಾನ ಏನು ಪೆನಲ್ಗೆ ನಮ್ಮ ಸಹಕಾರ ಕೊಟ್ಟಿದ್ದಾರೆ, ಅವರಿಗೆಲ್ಲರಿಗೂ ಈ ನಮ್ಮ ಗೆಲುವನ್ನು ಸಮರ್ಪಣೆ ಮಾಡ್ತಾ ಇದ್ದೇವೆ.
ಓಕೆ.